ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ಬಂದ್ಬಿಟ್ಟು ಕೋಟೇಶಿ, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು, ಬಂಡ್ರಿ ಅಂತ ನಮ್ಮ ವಿಲೇಜು. ಮೆಣಸಿ ಗಿಡ ಎಲ್ಲ ಗೋಲ್ಡನ್ ಸಾಯಿಲ್ ಉಪಯೋಗಿಸಿದ್ದೀವಿ, ಭಾಳ ಸಖತ್ತಾಗಿದೆ. ಹೌದು, ಕಾಯಿಗಳು ಒಳ್ಳೆ ಗ್ರೋತ್ ಇದೆ, ಭಾರಿ ಚೆನ್ನಾಗಿ ಬಂದಿದೆ. ಒಂದು ಎರಡು ಸರಿ ಟ್ರೆಂಚಿಂಗ್ ಮಾಡಿದ್ದೀವಿ, ಒಂದು 2-3 ಸ್ಪ್ರೈ ಕೊಟ್ಟಿದ್ದೀವಿ. 45ರಿಂದ 50 ದಿನದ ಗಿಡ ನೋಡ್ಬೋದು. ಯಾವುದು ರಾಸಾಯನಿಕ ಯೂಸ್ ಮಾಡಿಲ್ಲ, ಓನ್ಲಿ ಗೋಲ್ಡನ್ ಸಾಯಿಲು. ಗೋಲ್ಡನ್ ಸಾಯಿಲು ಗೊಬ್ಬರ ಮತ್ತು ಸ್ಪ್ರೈ. ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಕಾಯಿ ಬಂದಿದೆ, ಕಟಾವಿಗೆ ಬಂದಿಲ್ಲ ಇನ್ನು. ನೋಡಿರುತ್ತೆ ಬಂದರೆ ಎಷ್ಟು ನೀಟಿದೆ. 45 ದಿನದ ಗಿಡ, ಯಾವುದು ರಾಸಾಯನಿಕ ಬಳಸಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು, 1 ಎಕರೆ ಹಾಕಿದ್ದೀವಿ. ಹರಪನಹಳ್ಳಿ ತಾಲೂಕು, ನಮ್ಮೂರು ಬಂಡ್ರಿ ಅಂತ, ವಿಜಯನಗರ ಡಿಸ್ಟಿಕ್ಕು. ನೋಡ್ಬೋದು ಕಾಯಿ ಹೇಗಿದೆ. ಕ್ರಾಪ್ ಒಬ್ಬ ತುಂಬ ಚೆನ್ನಾಗಿದೆ. ಕೆಮಿಕಲೆಲ್ಲ ಆಗಿದ್ದರೆ ಈ ಥರ ಏನು ಬರ್ತಿದ್ದಿಲ್ಲ ಇಷ್ಟೊಂದು ಗ್ರೋತು. ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಹೂವು ಎಷ್ಟೇ ಇದೆ ನೋಡಿ, ಫ್ಲವರ್ ತುಂಬ ಇದೆ, ಸಕ್ಕತ್ತಾಗಿದೆ ಫ್ಲವರು. ತುಂಬ ಈಚಿದೆ. ಭಾಳ ಚೆನ್ನಾಗಿದೆ ರೈತ ಬಂದವರೇ. ಗೋಲ್ಡನ್ ಸಾಯಿಲು ಉಪಯೋಗಿಸಿ ಒಳ್ಳೆಯದಾಗುತ್ತೆ. ತುಂಬ ಸಖತ್ತಾಗಿದೆ, ತುಂಬ ಹೂವು ಈಚು ಫ್ಲವರು.
ನೋಡ್ಬೋದು, 45 ದಿನ ಗಿಡ ನೋಡಿ ಸರ್ ಹೇಗಿದೆ. ನೋಡಿ ಸರ್, ಕಾಯಿರಲ್ಲ ಹೂವು. ತುಂಬ ಚೆನ್ನಾಗಿದೆ ಸರ್. ಗೋಲ್ಡನ್ ಸಾಯಿಲ್ ಬಳಸಿ ರೈತ ಬಂದವರೇ, ಭಾಳ ಚೆನ್ನಾಗಿ ಬರ್ತಾಯಿದೆ. ನೋಡಿ ಸರ್, ಒಂದು ಗಿಡದಲ್ಲಿ ಎಷ್ಟು ರಂಬೆ, ಎಷ್ಟು ಕಾಯಿ ಇದ್ದಾವೆ. Super sir, golden soil ಸಖತ್ತಾಗಿದೆ ಬಿಡಿ ಸರ್ ಪ್ರಾಡಕ್ಟ್. ನಾವು ರಾಸಾಯನಿಕದಲ್ಲಿ ಮಾಡಿದರೆ 2.5 ತಿಂಗಳು 3 ತಿಂಗಳು ಬೇಕಾಯಿತು ಈ ಥರ ಕಾಯಿ ಬರಲಿಕ್ಕೆ. ಗೋಲ್ಡನ್ ಸಾಯಿಲಲ್ಲಿ ಈ ಥರ ಬರುತ್ತೆ ಅಂತ ನಾವು ಅಂದ್ಕೊಂಡಿಲ್ಲ. ತುಂಬ ಸಖತ್ತಾಗಿದೆ sir. Umesh sir, hats off. ತುಂಬ ಖುಷಿ ಇದೆ ಬಿಡಿ ಸರ್. ನಮಸ್ತೆ ಸರ್. Okay, thank you.